ಧಿಕ್ಕಾರ ಧಿಕ್ಕಾರ. ಆವಾಜ್ ದೋ, ಆವಾಜ್ ದೋ. ಧಿಕ್ಕಾರ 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 ಧಿಕ್ಕಾರ.
ಸರ್ ಹೇಳ್ರಿ, ಏನಾಗ್ಯದ ಹೇಳ್ರಿ.
ಕ್ಯಾಮ್ರಾ ಕಡಿಮೆ ಮಾಡು ಸ್ವಲ್ಪ.
ಗುಡ್ ಶೆಫರ್ಡ್ಗೆ, ಬ್ಯಾಡ್ ಶೆಫರ್ಡ್ಗೆ.
ಶಾರ್ಟ್ ಆಗಿ ಹೇಳ್ಬಿಟ್ರೆ ಏನದ, ಫಸ್ಟ್ ಯಾವ ಪೇಪರ್ ಇತ್ತು, ಏನಕ್ಕೆ?
ರೆಡಿನಾ?
ಹಾ, ರೆಡಿ.
KPSC ವತಿಯಿಂದ ಏನಾಗಿತ್ತು ಅಂದ್ರೆ, ಮಾರ್ಚ್ ಏಪ್ರಿಲ್ನಲ್ಲಿ PDO ಎಕ್ಸಾಮ್ಗೆ ಏನಾದ್ರು ಕಾಲ್ಫಾರ್ಮ್ ಆಗಿತ್ತು ಸರ್. PDO ಎಕ್ಸಾಮ್ಗೆ ಕಾಲ್ಫಾರ್ಮ್ ಆಗಿತ್ತು. ಈ ಒಂದು ಸಂಬಂಧಪಟ್ಟಂತ ಎಸ್ಪೆಷಲಿ ಇವಾಗ ಏನಾಗಿದೆ ಅಂದ್ರೆ, ಕೇವಲ ಹೈದರಾಬಾದ್ ಕರ್ನಾಟಕ ವಿದ್ಯಾರ್ಥಿಗಳಿಗೆ ಈ ಒಂದು ಎಕ್ಸಾಮ್ ನಡೀತಾ ಇದೆ. ಈ ಒಂದು ಎಕ್ಸಾಮ್ ನಡೀತಾ ಇರುವ ಸಂದರ್ಭದಲ್ಲಿ ಏನಾಗ್ಯದ ಅಂದ್ರೆ, ಇಲ್ಲಿ ನಾವು ಎಸ್ಪೆಷಲಿ ಮಾರ್ನಿಂಗ್ ಮುಂಜಾನೆ ಬಂದಿದ್ವಿ. ಬಂದ್ಮೇಲೆ ಏನಾಗ್ಯದ ಅಂದ್ರೆ, ಯಥಾ ಪ್ರಕಾರ ಒಂದು ವೇಳೆ ಎಕ್ಸಾಮ್ ನಡೆದಿದ್ರೆ ನಾವು ಈ ರೀತಿ ಯಾವುದೇ ಗೊಂದಲ ಮಾಡ್ತಾ ಇರಲಿಲ್ಲ. ಆದ್ರೆ ನಮಗೆ ದೋಷ ಕಂಡು ಬಂದಿರೋದೆಲ್ಲಿ? ಕ್ವಶನ್ ಪೇಪರ್ ಅನ್ಶೀಲ್ಡ್ ಆಗಿತ್ತು. ಫಸ್ಟ್ ಕ್ವಶನ್ ಪೇಪರ್ ಅನ್ಶೀಲ್ಡ್ ಆಗಿತ್ತು. ಮತ್ತೆಲ್ಲಕ್ಕಿಂತ ಮತ್ತೆ ಎರಡನೇ ಪಾಯಿಂಟ್ ಏನಂದ್ರೆ, 10 ಗಂಟೆಗೆ ಸಿಗಬೇಕಾಗಿರ್ತಕ್ಕಂಥ ಕ್ವಶನ್ ಪೇಪರ್ 10:15, 11 ಗಂಟೆ ಆದವರೆಗೂ ಕೂಡ ಯಾವುದೇ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ನಮ್ಗೆ ಸ್ಪಷ್ಟನೆ ನೀಡಲಿಲ್ಲ. ಈ ರೀತಿ ತಾಂತ್ರಿಕ ಆಗಲಿ ದೋಷಗಳಾಗ್ತದೆ, ನಾವು ಕೊಡ್ತಾ ಇದೀವಿ. ಇದು ನಮಗೆ ನಾವು ಅದೇ ರೀತಿ ಕೂತ್ಕೊಂಡಿದ್ದು, ಅದ್ರ ತಾಳ್ಮೆ ಇತ್ತು. ಆದ್ರೆ ಎರಡನೇ ಸಲ ಏನಾಯ್ತು ಅಂದ್ರೆ ಸರ್, ಮತ್ತಕ್ಕಿಂತ ಮೇಜರ್ ಇಶ್ಯೂ ಏನದಂದ್ರೆ, ಇರ್ಲಕ್ಕೆ ಒಂದಿಷ್ಟು ಒಂದು 10 ಇಂಚ್ ಬೆಂಚ್ ಮೇಲೆ ಇಬ್ಬಿಬ್ಬರು ಬಲ್ಬಲ್ ಕುಂತ್ ಬರೀತಕ್ಕಂಥ, ಅದು ನೀವು ನೇರವಾಗಿ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ. ಈ ಕಡೆ ಕುಂತ್ಕೊಂಡ್ರೆ ಈ ತರ ಆನ್ಸರ್ ಶೀಟ್ ಕಾಣುತ್ತೆ, ಈ ಕಡೆ ಕುಂತ್ರೆ ಈ ತರ ಆನ್ಸರ್ ಶೀಟ್ ಕಾಣುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಫೆಸಿಲಿಟಿ ಇರಲಿಲ್ಲ, ಪಾರದರ್ಶಕ ಇಲ್ಲ, ಸಂಪೂರ್ಣ ಅಪಾರದರ್ಶಕವಾಗಿ ನಡೀತಾ ಇದೆ. ನಮಗೆ ಮತ್ತು ಇಲ್ಲಿ ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಸೆಂಟರ್ನಲ್ಲಿ ದೋಷ ಕಾಣಿದೆ. ಅದಕ್ಕಾಗಿ ನಾವೇನಾದಂದ್ರೆ, ಮುಂಜಾನೆ ಸೀಸನ್ ಅಲ್ಲಿ ಇರ್ತಕ್ಕಂತಹ ಆ ಪ್ರಶ್ನೆ ಪತ್ರಿಕೆಯನ್ನ ನಾವು ಬಹಿಷ್ಕಾರ ಮಾಡಿದ್ದೀವಿ. ಸಂಪೂರ್ಣವಾಗಿ ಅದನ್ನ ನಾವು ಬರದೇ ಇರಲಿಲ್ಲ ಮತ್ತು ಹಾಜರಾತಿ ಕೂಡ ಆಗಲಿಲ್ಲ. ಈಗ ಅದಕ್ಕೆ ಏನಾಗಿದೆ ಅಂದ್ರೆ, ಎರಡನೇ ಪ್ರಶ್ನೆ ಪತ್ರಿಕೆ 2 ಗಂಟೆಗೆ ಪ್ರಾರಂಭವಾಗಬೇಕಾಗಿತ್ತು. ಆದ್ರೆ ನಮ್ಗೆ ಏನಾದಂದ್ರೆ ನಮ್ಗೆ ಬರ್ಲಿಕ್ಕೆ ಮನಸ್ಸಿಲ್ಲ. ಯಾಕಂದ್ರೆ ನಮಗೆ ಈಗ ಸದ್ಯ ಏನಾಗಿದೆ, ಸಂಬಂಧಪಟ್ಟಂತ ಈ ಒಂದು ಏನು ಸೆಂಟರ್ನಲ್ಲಿ ಎಕ್ಸಾಮ್ ನಡೀತಾ ಇದೆ ಅಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಅವ್ರ ಮೇಲೆ ನಮಗೆ ನಂಬಿಕೆ ವಿಶ್ವಾಸ ಕಳೆದೋಗ್ಯದ. ನಾವು ಎರಡನೇ ಪ್ರಶ್ನೆ ಪತ್ರಿಕೆ ಹಾಜರಾಗ್ತಾ ಇಲ್ಲ ಒಂದು. ಮತ್ತು ನಮಗೆ ಎಲ್ಲಕ್ಕಿಂತ ದೊಡ್ಡ ಮನಸ್ಸು ಏನ್ ನೊಂದದಂದ್ರೆ, ಈ ಸಂಬಂಧದಲ್ಲಿ ಏನ್ ನೊಂದಿದೆ ಮನಸ್ಸು ಅಂದ್ರೆ, ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರದೇ ಇರ್ಬೋದು. ಇದು ನಮಗೆ ಭಾಳ ಮನಸ್ಸು ನೊಂದು ಸರ್. KPSC ಅಭ್ಯರ್ಥಿಗಳು ಇದು ಬಹಳ ಮನಸ್ಸು ನೊಂದು ಇಷ್ಟು ಬೊಬ್ಬೆ ಹಾಕ್ದಿವಿ, ಕೂಗ್ದಿವಿ, ಎಲ್ಲ ಮಾಡಿದ್ವಿ. ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಯಾವುದೇ ರೀತಿಯಾಗಿರ್ತಕ್ಕಂಥ ಟಸ್ ಮಸ್ ಅನ್ನಲಾರ್ದಂಗೆ ಅವರಷ್ಟಕ್ಕೆ ಅವ್ರು ಶಾಂತಿ ರೀತಿಯಿಂದ ಇದ್ದಾರೆ ಅಷ್ಟೇ. ನನ್ನ ಹೆಸರು ರೋಹಿತ್ ಅಂತ, ನಾನೊಬ್ಬ KPSC aspirant ಆಗಿದ್ದೇನೆ. ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಅದೇ.
Sir, question paper
ಬೇಕೇ ಬೇಕು, ನ್ಯಾಯ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ.
ಮುಂದೆ ನಡ್ರಿ, ಮುಂದೆ ನಡ್ರಿ. ಗುಡ್ ಸಿಕ್ಕಳ ಎದ್ರ
ಆ ಸೆಂಟರ್ ಬಗ್ಗೆ ಸ್ವಲ್ಪ
ಅಲ್ಲಿ ಬೋರ್ಡ್ ಬಲ್ಲ ಎದ್ರ.
ಯಾವುದೇ ಕಾರಣಕ್ಕೂ ನಾವು ಎರಡನೇ ಎಕ್ಸಾಮ್ ಅನ್ನ ಬರೀತಾ ಇಲ್ಲ. ಮತ್ತು ಸಂಪೂರ್ಣ ದಯಮಾಡಿ KPSC ಪದೇ ಪದೇ ಕೇಳ್ತಾ ಇದ್ದೀವಿ, ಎಕ್ಸಾಮ್ ರೀ ಆಗ್ಬೇಕು. ರಾಯಚೂರಿನಲ್ಲಿ ಕಡೆ ರೀತಿ ಸಮಸ್ಯೆ ಕಂಡು ಬಂದಿದೆ, ಎಕ್ಸಾಮ್ ರೀ ಎಕ್ಸಾಮ್ ಆಗ್ಬೇಕು. ಬೀದರ್ ಜಿಲ್ಲೆನಲ್ಲಿ ಈ ರೀತಿ ಕಂಡು ಬಂದಿದೆ, ಎಕ್ಸಾಮ್ ರೀ ಎಕ್ಸಾಮ್ ಆಗ್ಬೇಕು.
ಎಲ್ಲ ಇದೇ ತರ
ಸಂಪೂರ್ಣ KPSC ಮೇಲೆ ಏನಾಗಿದೆ ಅಂದ್ರ ಸಂಬಂಧಪಟ್ಟಂತ
ನಂಬಿಕೆ ಹೋಗಿದೆ ನಮಗೆ.
ಅಧಿಕಾರಿಗಳು
ಏನ್ ಸಚಿವರು ಇದಾರೆ ಅವ್ರ ಸ್ಥಾನದಲ್ಲೇ ಈ ರೀತಿ ಆಗಿರ್ತಕ್ಕಂಥದ್ದು ತುಂಬಾ ಮನಸ್ಸಿಗೆ ನೋವಾಗಿದೆ ವಿದ್ಯಾರ್ಥಿಗಳಿಗೆ, ಆಸ್ಪಿರೆಂಟ್ಗಳಿಗೆ. ಸಂಪೂರ್ಣ KPSC ಮೇಲೆ ಏನಾಗಿದೆ ನಮ್ಮ ಮನಸ್ಸು ಮುಟ್ಟೋದಾಗ್ಯದ. ಇಲ್ಲೆಲ್ಲ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಹೈದರಾಬಾದ್ ಕರ್ನಾಟಕ ಹಿಂದೂ ವರ್ಗದ ಜಿಲ್ಲೆಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಜಿಲ್ಲೆಯ ಮೂಲೆ ಮೂಲೆಯಿಂದ, ಪ್ರದೇಶದ ಮೂಲೆ ಮೂಲೆಯಿಂದ ಬಂದು ಬರ್ದಿದ್ದಾರೆ. ಅನೇಕ ಖರ್ಚು ವೆಚ್ಚ ಕೂಡ ಸದಕ್ಕಾಗಿದೆ. ಇದಕ್ಕೆ ಯಾರು ಕೂಡ ಟಸ್ ಬಸ್ ಅಂತೆಲ್ಲ ನಮಗೆ ಬಹಳ ನೋವದ. ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗೆ ಸಂಪೂರ್ಣ ಏನಾದ ಮನಸ್ಸಿನಿಂದ ಧಿಕ್ಕಾರ ಮಾಡ್ತಾ ಇದೀವಿ ಮತ್ತು ಅವ್ರು ಯಾವುದೇ ರೀತಿಯಾಗಿರ್ತಕ್ಕಂಥ ಆಕ್ಷನ್ ತಗೊಳಾರ್ದಿರ್ತಕ್ಕಂಥದ್ದು ನಮ್ಮ ಮನಸ್ಸಿಗೆ ಏನಾಗಿದೆ ನೋವಾಗಿದೆ ಸರ್. 12% ಸಂಪೂರ್ಣವಾಗಿ KPSC ಮತ್ತೊಂದ್ಸಲ ಧಿಕ್ಕಾರ. ದಯಮಾಡಿ ಸಚಿವರು ಗಮನಕ್ಕೆ ತಂದುಕೊಂಡು ಆದಷ್ಟು ಬೇಗ ಇದಕ್ಕೆ ಏನಾದ್ರು ಕ್ರಮ ವಹಿಸ್ಬೇಕಂತ. ರೀ ಎಕ್ಸಾಮ್ ನಡೆಸಲೇಬೇಕಿದು.
ಈಗ ಸರ್ ಇನ್ನೊಂದ್ ಸರ ಅನ್ನೆಸೆಸರಿ ಎರಡನೇ ಪತ್ರಿಕೆ ನಡೆಸ್ಲತ್ತಾರ ಸರ್. ಇದಕ್ಕೆ ನಾವು ಆಸ್ಪದ ಕೊಡಲ್ಲ ಸರ್, ಒಳಗಡೆ ತೊಗೊಂಡ್ಬರ್ತಾರೆ ಅದು ಅಲ್ಲ ಸರ್. ಯಾಕಂದ್ರೆ ಎರಡನೇ ಪೇಪರ್ ವ್ಯಾಲ್ಯೂಯೇಷನ್ ಆಗಲ್ಲ ಸರ್, ನಮ್ಮ ಭವಿಷ್ಯ ಹಾಳಾಗ್ಯದ. ಮುಂಜಾನೆ ನಮ್ಮ ಭವಿಷ್ಯ ಹಾಳಾಗ್ಯದ, ಈಗನೂ ಹಾಳು ಮಾಡ್ಕೊಳಕ್ಕೆ ನಮ್ಗೆ ಇಷ್ಟ ಇಲ್ಲ. ದಯಮಾಡಿ ಎಲ್ಲ ಅಭ್ಯರ್ಥಿಗಳು ಹೊರ ಹಾಕಿಸಿಂದ ನಾವು ಏನದ ಯಾವ್ದಾರ ಉದಾಹರಣೆ ಕೊಡ್ರಿ. ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರ್ಬೇಕು. ಈಗ ಇನ್ನು ಇವತ್ತಿರುವಂತ ಸ್ಥಳಕ್ಕೆ ಬರ್ಬೇಕು.
ಇಲ್ಲ ಅಂದ್ರೆ ನಾವು ಇಲ್ಲ ಸರ್, ಇಲ್ಲ ಅಂದ್ರೆ ನಾವು ಪ್ರದೇಶ ಹೈದರಾಬಾದ್ ಕರ್ನಾಟಕದ ಬೀದರ್ನಿಂದ ಬಂದವರು ಇದಾರ, ಬೇರೆ ಬೇರೆ ತಾಲೂಕ್ಲಿಂದ ಜಿಲ್ಲೆಲಿಂದ ಬಂದವರು ಇದಾರೆ ಸರ್.
ನಾವು ಸದ್ಯ ಬರ್ಬೇಕು ಜಿಲ್ಲಾಧಿಕಾರಿಗಳು.
ನಾವು ಈ ಜಿಲ್ಲೆ ಬಿಟ್ಟು ಎಲ್ಲಿವರೆಗೆ ನಮಗೆ ಇದ್ರ ಬಗ್ಗೆ ಸ್ಪಷ್ಟನೆ ಸಿಗಲ್ಲ, ನಾವೇನಾದ್ರೂ ಈ ಜಿಲ್ಲೆ ಬಿಟ್ಟು ಹೋಗಲ್ಲ.
ಮೈಕ್ ಕೊಡು ಸರ್.
ಒಂದ್ ವೇಳೆ ಅಂತ ಅನಿವಾರ್ಯ ಏನಾಯ್ತಿತ್ತು ಅಂದ್ರೆ ನಾವು ರೋಡ್ ರಸ್ತೆಗಳನ್ನ ಬಂದ್ ಮಾಡ್ತೀವಿ ನೇರವಾಗಿ, ಏನಕ್ಕಾಗಲ್ಲ ಮುಂದೆ ನಾವು ಸಂಪೂರ್ಣ ನೇರವಾಗಿ ಹೇಳ್ತೇವೆ.
ಹುಮ್ನಾಬಾದ್ ರಿಂಗ್ ರೋಡ್ ಬಂದ್ ಮಾಡ್ಬಿಡ್ತಾರೆ.
ಯಾಕಂದ್ರೆ ಹುಮ್ನಾಬಾದ್ ಜಿಲ್ಲೆ ಮೂಲೆ ಮೂಲೆ ಬಂದಿವಿ ಸರ್.
ನೇರ ಆಂದೋಲನ ಮಾಡ್ತಾರೆ.
ಆಗಸ್ಟ್ ಒಂದ್ ಗಂಟೆ ಎಕ್ಸ್ಟ್ರಾ ಆಯ್ತು ಅಂದ್ರೆ ಈಗ ನಾವಲ್ಲಿ ಬಂದಿರ್ತಕ್ಕಂಥ ನಾವು PG ಮಾಡಿದ್ವಿ, ಏನೇನೋ ಮಾಡಿದ್ವಿ, ರೊಕ್ಕ ಯಾರು ಕಟ್ಬೇಕು ಅದಕ್ಕೆಲ್ಲ? ಮುಂದಿನ ಊಟ ಎಲ್ಲ ಏನಿಲ್ಲ, ಇಲ್ಲಿ ಸಂಪೂರ್ಣ ಒಳಗೆ ಕೂಡ ಹಾಕಿದ್ದಾರೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಪಷ್ಟನೆ ನೀಡಲಾರ್ದಂಗೆ ಇದಕ್ಕೆ ಯಾರು ಉತ್ತರ ನೀಡಬೇಕು? ಇದಕ್ಕೆಲ್ಲ ಸಂಬಂಧಪಟ್ಟ ಜಿಲ್ಲಾಡಳಿತ ಗಮನಕ್ಕೆ ಬಂದರೂ ಕೂಡ ಸಂಪೂರ್ಣ ಏನಾಗ್ಯದೋ ಕಂಡು ಕಣ್ಣಿಲಾರದ ಹಾಗೆ ಅವರೆಲ್ಲ ಮೌನ ವಹಿಸಿದ್ದಾರೆ. ಇದು ಬಹಳ ಮನಸ್ಸಿಗೆ ನೋವಾಗಿರ್ತಕ್ಕಂಥ ರೀತಿಯಾಗಿರ್ತಕ್ಕಂಥ.
ಕ್ರಾಂತಿಕರ ಸಂಘಟನೆ.
ನಾನು ಒಬ್ಬ ಲಾ ಸ್ಟೂಡೆಂಟ್ ಇದ್ದೇನೆ. According to Article 14, everyone has equal rights in the employment status. ಈಗ ಕೆಲವೊಬ್ಬರಿಗೆ 10 ನಿಮಿಷ ಪೈಲೆ, ನನಗೆ 10 ನಿಮಿಷ ಮುಂಚೆ ಕೊಟ್ಟಿದ್ದಾರೆ ಪೇಪರ್. ಯಾಕಂದ್ರೆ ನಾನು ಮುಂಚೆ ಫಸ್ಟ್ ಬೆಂಚ್ ಇತ್ತು. ಲಾಸ್ಟ್ ಅವನಿಗೆ ಟೈಮ್ ಸಿಗ್ಲಿಲ್ಲ, ಅವರಿಗೆ ಪೇಪರ್ನು ಕೊಟ್ಟಿಲ್ಲ. ಆಮೇಲೆ ಅಂತಾರೆ ನಮ್ಮ ಮತ್ತೊಮ್ಮೆ ಎಕ್ಸಾಮ್ ಬರೀರಿ ಅಂತ. ನಾನು 10 ನಿಮಿಷ ಆಲ್ರೆಡಿ ಓದಿದ್ದೀನಲ್ಲ, ಪಾಪ ಅವರಿಗೆ ಮತ್ತು ಅವರಿಗೆಲ್ಲ ಬೇರೆಯವರಿಗೆ ಪ್ರಾಬ್ಲಮ್ ಆಗ್ತಲ್ಲ ಮತ್ತೆ ಮುಂದೆ. ಮತ್ತೆ ಸೇಮ್ ಅದೇ ಇಷ್ಟು ಬೆಂಚ್ ಇದೆ ಅದು, ಅದರಲ್ಲಿ ಇಬ್ಬರು ಹೆಂಗ್ ಕೊಡ್ಬೇಕು? ನಮ್ಮ ದಂಡ ನೋಡಿ, ಇಷ್ಟು ಬೆಂಚಲ್ಲಿ ನಾವು ಇಷ್ಟು ಹೈಟ್ ಇದೆ, ಅದು ಹೆಂಗ್ ಕೊಡ್ಬೇಕು ನಾವು? ಅಟ್ಲೀಸ್ಟ್ KPSCದವ್ರು ಬಂದು ಒಂದು ಪ್ರೀವಿಯಸ್ ಆಗಿ ಎಲ್ಲ ಚೆಕಿಂಗ್ ಮಾಡಿ ಎಲ್ಲ ಮಾಡಿ ವ್ಯವಸ್ಥೆ ಮಾಡಿ ಮಾಡ್ಬೇಕಲ್ಲ. ನಾವು ಏನೋ 4-5 ವರ್ಷ ಬೆಂಗಳೂರಲ್ಲಿ ಉಳಿದಿ, ಧಾರವಾಡಲ್ಲಿ ಉಳಿದಿ. ಇದು ನೋಡ್ರಿ, ನಾನು 2018ರಲ್ಲಿ ಕ್ಲಾಸಿಕ್ ಇನ್ಸ್ಟಿಟ್ಯೂಟ್ ಅಂತ ಹೋಗ್ಬಿಟ್ಟಿನಿ ಸರ್. ಇವತ್ತಿನ ತನಕ ಅದು ಟ್ರೈ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಸಲ KPSC scam ಮಾಡುತ್ತೆ, ಅದು ಮಾಡುತ್ತೆ, ಈ ಥರ ಗೊಂದಲ ಮಾಡಿ ನಮಗೆಲ್ಲ ತೊಂದರೆ ಕೊಡ್ತಾ ಇದೆ. ಹಿಂಗೆ ನಾವು ಹೇಗೆ ಮಾಡಬೇಕು? ಇದ್ರ KPSC ಮೇಲೆ ಹೆಂಗೆ ವಿಶ್ವಾಸ ಇಡ್ಬೇಕು ನಾವು? ಇಷ್ಟೆಲ್ಲ ನಾವು ನಮ್ದು ರೊಕ್ಕ ಬಿಟ್ಟು, ನಾವು ಗಳಿಸೋದು ಬಿಟ್ಟು ಎಲ್ಲ ಇಲ್ಲಿ ಬಂದು ಸ್ಟಡಿ ಮಾಡ್ತಾ ಇದ್ದೀವಿ KPSC ಸಲುವಾಗಿ. ಆದರೆ ಈ ಥರ ಗೊಂದಲ ಆಗಿದ್ರೆ ನಾವು ಹೆಂಗೆ ವಿಶ್ವಾಸ ಇಡಬೇಕು ಎಕ್ಸಾಮ್ ಎಲ್ಲ ಸರಿಯಾಗಿ ನಡೀತಾ ಇದ್ದಾವಂತ? PSIನೂ ಈ ಥರನೇ ಸ್ಕ್ಯಾಮ್ ಆಗಿ ಹೋಯ್ತು. ಈಗ PSI ಸಲುವಾಗಿ ನಾನು 3 ವರ್ಷ ಓಡಿ ಮಾಡಿ ದಂಡ ಈಗ ಮತ್ತೆ ಹೊಟ್ಟೆ ಬೆಳೆದಿದೆ. ಈಗ ಹೆಂಗೆ ಹೊಡ್ಬೇಕು ನಾವು? ಮತ್ತೊಮ್ಮೆ ಎಲ್ಲ ಪ್ರಾಕ್ಟೀಸ್ ಮಾಡಬೇಕು. ಒಟ್ಟು ಏನು ನೋ ಪೋಸ್ಟ್ ಏನಿಲ್ಲ. ಒಂದೇ ದಯಮಾಡಿ ರಿಕ್ವೆಸ್ಟ್ ಇದೆ, ರೀ ಎಕ್ಸಾಮ್ ಮಾಡಿ ಮತ್ತೆ.
ಎರಡು ಪತ್ರಿಕೆಗಳು, ಎರಡು ಪತ್ರಿಕೆಗಳು, ಎರಡು ಪತ್ರಿಕೆಗಳು ಎರಡು ಪತ್ರಿಕೆಗಳು ಮರು.
ಎರಡು ಪತ್ರಿಕೆ.
ಶಾಲೆಯಾಗ ತೋರ್ ನೋಡ್ರ.